ಇದು ಇಷ್ಟು ಕ್ಲೀನಾಗಿ ಆರ್ಗನೈಸ್ ಆಗೈತಲ್ಲ, ಇದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ, ಇದಾ?
ಇದು ಕ್ಲೀನ್.
ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಸಂಜೆ ಇದು ಅವ್ರು ಇದಕ್ಕೆ ಹೋಗಿದ್ದಾರೆ, ಏನದು ಹೊರನಾಡಿಗೆ ಹೋಗಿದ್ದಾರೆ ಅಂದೆ ಅಲ್ಲ, ಹೊರಟಿದಾರಂತೆ. ಅಲ್ಲಿಂದ ಅವ್ರು ಶಿವಮೊಗ್ಗ ಹೋಗಿ ಅಲ್ಲಿನ ಸ್ವೀಟೆಲ್ಲ ತಗೊಂಡು ಬರಬೇಕು ಅಂತ ಅಲ್ಲಿಂದ ಸೀದಾ ಶಿವಮೊಗ್ಗ ಹೋಗಿದ್ದಾರೆ. ಶಿವಮೊಗ್ಗದಿಂದ ಬರ್ತಾರಂತೆ. ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಗೊತ್ತಿಲ್ಲ. ನಾನು ಸಂಜೆ ಏನೂ ಇಲ್ಲ, ಸಾರು ಇಲ್ಲ, ಏನೂ ಇಲ್ಲ. ಅದಕ್ಕೇ ನಿನ್ನೆ ಬ್ಲಾಗಲ್ಲಿ ಹೇಳಿದ್ನಾ ಅಂತ ಬಿಸಿಬೇಳೆ ಬಾತ್ ಮಾಡಿಬಿಟ್ಟು ನಮ್ಮ ಮನೆ ಹತ್ರ ಸಾಬುದಾನ ತರಿಸಿದ್ದೀನಿ. ಸಾಬುದಾನ ನೆನೆಸಿದೆ. ಈಗ ಟೈಮ್ ಈಗ 5:30 ಆಯಿತು. ಬಿಸಿಬೇಳೆ ಬಾತಿಗೆ ಅದೇ ತರಕಾರಿ ಹೆಚ್ಚುತ್ತಾ ಇದ್ದಾರೆ ನಮ್ಮ ಮನೆಯವರು. ನಾನು ಪಾತ್ರೆ ರಾಶಿ ಇತ್ತು ಇವತ್ತು, ಕುತ್ಕೊಂಡು 3 ವಿಡಿಯೋ ಎಡಿಟ್ ಮಾಡಿದ್ದೀನಿ. ಎಡಿಟ್ ಮಾಡೋದಕ್ಕೇ ಆಗ್ತಾಯಿಲ್ಲ ಗೊತ್ತಾ. ನನ್ನ ಹತ್ರ ವೀಡಿಯೋ ಬೇಕಾದಷ್ಟಿದ್ದಾವೆ, ಎಡಿಟಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ಕುತ್ಕೊಂಡು 3 ವಿಡಿಯೋ ಎಡಿಟ್ ಮಾಡಿಕೊಂಡು ಈಗ ಜಸ್ಟ್ ಬಂದೆ. ನಮ್ಮನೆಯವರು ಇವಾಗ ಬಂದು ಶೇವಿಂಗ್ ಮಾಡಿಸ್ಕೊಂಡು, ಮುಖ ತೋರಿಸ್ರಿ, ಶೇವಿಂಗ್ ಇಲ್ಲದೆ ಅವ್ರ ಮುಖ ನೋಡೋಕೆ ನನಗೇ ಒಂಥರ ಅನ್ನಿಸ್ತಾ ಇತ್ತು. ಈಗ ನನಗೆ ಒಂಥರ ಅನಿಸುತ್ತೆ ಅಂದಿದ್ದಕ್ಕೆ ಹೋಗಿ ಶೇವಿಂಗ್ ಮಾಡಿಸ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಅನ್ನ ಇದೆ, ಯಾರಿಗಾರು ಅನ್ನ ಊಟ ಮಾಡೋರು ಬೇಕಾದ್ರೆ ಊಟನೂ ಮಾಡ್ಬೋದು. ಹಾಗಾಗಿ ಒಂದು ಚೂರೇ ಚೂರು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಇದ್ದೀನಿ. ನಾಳೆ ನಾನು ತುಂಬ ಬ್ಯುಸಿ ಇದ್ದೀನಿ, ಹಾಗಾಗಿ ನಾಳೆ ನಾನು ಸಾಗರ ಹೋಗಬೇಕು ಅಂತ ಅನಿಸುತ್ತೆ. ಇವತ್ತೇ ಹೋಗೋದಿತ್ತು, ಇವತ್ತು ನಾವು ಫೋನೇ ಮಾಡಲಿಲ್ಲ ಅವರಿಗೆ ಬರ್ತೀವಿ ಅಂತ ಹೇಳಿ. ಹಾಗಾಗಿ ನಾಳೆ ಖಂಡಿತ ಹೋಗಲೇಬೇಕು. ಹಾಗೆ ಒಂದೆರಡು ದಿನ ಆಯ್ತಾ ಚಕ್ಕರ್ ಹೊಡಿತೆ ನಾವು, ಆಗಿದೆ ಅನಿಸುತ್ತೆ. ಮಧ್ಯ ಮಧ್ಯೆ ಒಂದೊಂದು ದಿನ ಚಕ್ಕರ್ ಹೊಡೆದಿದ್ದೀವಿ ನಾವು. ಹಾಗಾಗಿ ನಾಳೆ ಹೋಗಲೇಬೇಕು ಅನಿಸುತ್ತೆ. ನಾನು ನಾಳೆ ಒಂದಿನ ಬರೋದು ಬೇಡ ಅಂದಿದ್ರೆ ಸಾಕು ಅಂತ ನಾನು ಅನ್ಕೊತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಅದಕ್ಕೇ ಒಂದು 3 ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ, 1 ಕಪ್ಪಷ್ಟು ಬೇಳೆ ಹಾಕ್ತೀನಿ, ಸಾಕು. ಒಂಚೂರು ಹೆಸರು ಬೇಳೆ ಹಾಕ್ತೀನಿ. ಮೊನ್ನೆ ಇದರಲ್ಲಿ ನೋಡಿದ್ದೆ ನಾನು ಯೂಟ್ಯೂಬಲ್ಲಿ, ಒಂದು ಸ್ವಲ್ಪ ಹೆಸರು ಬೇಳೆನೂ ಹಾಕಿದ್ರಪ್ಪ. ನೋಡೋಣ ಅದು ಒಂದು ಮಾಡಿ. ನಾನು ಯಾವಾಗಲೂ ಗೋಧಿ ಕಡಿ ಮಾಡ್ತಿದ್ದೆಲ್ಲ, ಅವರೆಲ್ಲ ಗೋಧಿ ಕಡಿ ತಿಂತಾರ ಇಲ್ಲ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಮತ್ತು ಯಾಕೆ ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡೋದು ಅಂತ ಹೇಳಿ ಅಕ್ಕಿದೇನೆ ಮಾಡ್ತಾ ಇದ್ದೀನಿ. ಯಾರ ಬಂದ್ರಾ ಮಾಡ್ತಾ ಇದ್ದೀನಿ. ಮುಖ ತೊಳೆದಿಲ್ಲ ಇನ್ನು, ಕಸ ಹೊಡ್ಕೊಂಡೆ. ಇದನ್ನ ಹತ್ಲ ಬೇಯಕ್ಕೆ ಹಾಕಿ, ಸಿಂಬಗೂ ಅನ್ನ ಇರಲಿಲ್ಲ, ಅವನಿಗೂ ಒಂದು ಕುಕ್ಕರ್ ಅನ್ನ ಇಡ್ತಾ ಇದ್ದೀನಿ.
ನೀವು ಅಷ್ಟೇ ಸ್ವಲ್ಪ ಯೂಟ್ಯೂಬಲ್ಲಿ ನೋಡಿಕೊಂಡ್ರೆ ಅಡುಗೆ ಅದರಲ್ಲಿ ಒಂದು ಸ್ವಲ್ಪ ಈಸಿ ಅನ್ಸುತ್ತೆ. ನಾನಂತೂ ತುಂಬ ಯೂಟ್ಯೂಬ್ ನೋಡ್ತಾ ಇದ್ದೀನಲ್ಲ ರೀ ಅಡುಗೆಗಳಿಗೆ. ಏನಾದರೂ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರೋದು ಬೇಕು ಅಂದರೆ ಒಂಚೂರು ನೋಡೋದು. ಯಾರು ಸಿಂಬ ಸುಮ್ಮನೆ ಕೂಗುತ್ತಾ?
ಸುಮ್ಮನೆ ಆದಂತ
ಆಲೂಗಡ್ಡೆ ಅಷ್ಟು ಬೇಕಾ? ಬೇಕಲ್ಲ,
ಬೇಕಾಯ್ತು.
ಚಪಾತಿ ಮಾಡೋಣ ಅಂದ್ಕೊಂಡೆ, ಯಾಕೋ ಚಪಾತಿ ಮತ್ತೆ ಪಲ್ಯ ಮಾಡು, ಅನ್ನ ಮಾಡು, ಮತ್ತೆ ಯಾರಾದರೂ ತಿಂದಿದ್ರೆ ಸಾರು ಮಾಡಬೇಕು. ಅದಕ್ಕೆ ಸಾವಾಸ ಬೇಡ ಅಂತ ಬಿಸಿಬೇಳೆ ಬಾತ್ ಮಾಡ್ತೀನಿ. ಮಿಕ್ಸರ್ ತರ್ತೀರಾ ಬರ್ತಾ?
ಹ್ಞೂ ಹ್ಞೂ
ನಮ್ಮನೆಯವರು ಮೀಟಿಂಗಿಗೆ ಹೋಗ್ಬೇಕಾಗಿತ್ತು, ಮೀಟಿಂಗಿಗೆ ಹೋಗೋದು ಬೇಡ ಅಂತಿದ್ದೀನಾ, ಅದಕ್ಕೆ ಬೇಗ ಬೇಗ ಅಡುಗೆಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು ಹೋಗ್ತಾರೇನೋ ಗೊತ್ತಿಲ್ಲ. ಬೇಗ ಹಾಕ್ಲಾ?
ಹ್ಞೂ ಮಾಡಿ ಇನ್ನೇನು.
ಅದೇ ಏನು ಮತ್ತೆ ಹೋಗಿ ಬಂದಿರ್ತಾರಲ್ಲ, ಸುಸ್ತಾಗಿರ್ತಾರೋ ಏನೋ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಕಮ್ಮಿನೇ ಮಾಡ್ತಾಯಿದ್ದೀನಿ. ಹುಳು ಸುಮ್ಮನೆ ಉಳಿ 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 ಉಳಿತಾ ಇದೆ, ಹಾಗಾಗಿ ಒಂದು ಮುಷ್ಟಿ ಹಾಕ್ತೀನಿ ಸಾಕಲ್ಲ ಹೆಸರು ಬೇಳೆ. ನಾನು ಒಂದ್ಸಲ ಬಿಸಿಬೇಳೆ ಭಾತಿಗೆ ಬೇಳೆನೇ ಹಾಕ್ತಾ ಬೇಳೆ ಬಿಸಿಬೇಳೆ ಭಾತ್ ಮಾಡಿದ್ದೆ ನಾನು. ಎಲ್ಲಿ ಅಂತ ನಂಗೆ ಗೊತ್ತಿಲ್ಲ ಇನ್ನು. ನಂಗೆ ಅಂದರೂ ಬಿಸಿಬೇಳೆ ಭಾತು ಇದ್ರದ್ದು
ಮೈಸೂರು.
ಅಲ್ಲ ರೀ.
ಹ್ಞೂ ಓಕೆ ಓಕೆ.
ಏನು
ಮತ್ತೆ ಎಷ್ಟು ಮಾಡ್ಬೇಕಪ್ಪ?
ಅಷ್ಟೇ. ಬಟಾಣಿ ಇದಾವೆ ಫ್ರಿಜ್ಜಿಂದ ತೆಗೀರಿ. ಬಟಾಣಿ ಹುಷಾರಾಗಿ ತೆಗಿಬೇಕು. ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ತೋರಿಸು ನನ್ನ ಗಂಡ ಎಷ್ಟು ಆರ್ಗನೈಸ್ಡಾಗಿ ಇಟ್ಟಿದ್ದಾರೆ ಅಂತ ಹೇಳಿ. ನಾನು ಬಟಾಣಿ ಹಾಕಕ್ಕೆ ಹೋದ್ರಾ, ನಾನು ಅದಕ್ಕೆ ಬಟಾಣಿ ಅದಕ್ಕೆ ಹಾಕಿದೆ. ಇಲ್ಲೊಂದು ತಂದ್ಯಾರ ಬೌಲ್ನ, ಇದನ್ನು ತೊಳೆಯಾರ ಆಮೇಲೆ ಇದನ್ನು ತೊಳಿಬೇಕು, ಒರೆಸ್ಬೇಕು, ಇದ್ರ ಜಾಗಕ್ಕೆ ಇಡಬೇಕು. ಇದಕ್ಕೆ ಮೂರು ಕೆಲಸ ಇದೆ. ನಾವು ಹೀಗೆಲ್ಲ ಮಾಡ್ತಾ ಕುತ್ಕೊಂಡ್ರೆ ವೀಡಿಯೋನೂ ಮಾಡೋಂಗಿಲ್ಲ, ಅಡುಗೆನೂ ಮಾಡೋ ಹಾಗಿಲ್ಲ, ಹೀಗೆ ಮಾಡ್ತಾ ಕೂರ್ಬೇಕಾಗತ್ತೆ. ಗೊತ್ತಾಯ್ತಾ? ಇದು ಇಷ್ಟು ಕ್ಲೀನಾಗಿ ಆರ್ಗನೈಸ್ ಆಗೈತಲ್ಲ, ಇದ್ಯಾಕೆ ಹಿಂಗೆ, ಇದ್ಯಾಕೆ ಹಿಂಗೆ, ಇದಾ?
ಇದು ಇದು ಕ್ಲೀನ್ ಇದೆ.
ಹಾಂ ಹೌದೌದು.
ಇದು ತೆಗ್ದ್ರೆ ಸರಿ ಅಷ್ಟೆ.
ಇದನ್ನು ಬಿಟ್ಟು ಹೋಗಿದ್ರು. ನಾನೀಗ ಸ್ನಾನಕ್ಕೆ ಹೊರಟವರು, ನಾನು ಹೇಳಿದ್ನಲ್ಲ, ಅದಕ್ಕೆ ಓಡ್ ಬಂದು ಕ್ಲೀನ್ ಮಾಡಕ್ಕೆ ಬಂದ್ಯಾರ. ಬೇಡ ಬಿಟ್ರೆ ತೆಗಿತೀನಿ, ಗಿಡಕ್ಕೆ ಹಾಕ್ತೀನಿ, ಗಿಡದ ಬುಡಕ್ಕೆ ಹಾಕ್ತೀನಿ.
ದನ ತಿನ್ನುತ್ತೆ ಪಾಪ.
ನಮ್ಮ ಮನೆಯವ್ರಿಗೆ ದನ ಅಂದರೆ ಜೀವ, ಅದು ಬರುತ್ತೆ ಒಂದು, ಅದಕ್ಕಾಗಿ ಡಸ್ಟ್ಬಿನಿಗೆ ಹಾಕು ಅಂತಾರೆ ಅವರು.
ಟೈಮು 6:30 ಆಯಿತು. ನಾನು ವೀಡಿಯೋ ಅಪ್ಲೋಡಿಗೆ ಹಾಕ್ಕೊಂಡು ಸಿಮ್ಮನ್ ಬಿಟ್ಕೊಂಡು ಕುತ್ಕೊಂಡೆ. ಕುಕ್ಕರ್ ಹಾಗೆ ವಿಷಲ್ ಹೊಡಿತು, ಒಂದು ಹೊಡಿತು, ಎರಡನೇದು ಹೊಡೆದ್ಮೇಲೆ ಹೋಗಿ ಆಫ್ ಮಾಡೋಕ್ಕೆ ಹೋದೆ, ಪಂಪ್ ಆನ್ ಮಾಡಿದೆ. ಇವತ್ತು ಇಡೀ ದಿನ ಕರೆಂಟ್ ಇರಲಿಲ್ಲ, ಹಾಗಾಗಿ ಅಲ್ಲ ಮಧ್ಯಾಹ್ನದ ಮೇಲೆ ಕರೆಂಟ್ ಇರಲಿಲ್ಲ. ಸ್ನಾನ ಆದಮೇಲೆ ನಾನು ಪಂಪ್ ಆನ್ ಮಾಡಿರಲಿಲ್ಲ. ಈಗ ನಮ್ಮ ಮನೆಯವರು ನಾನು ಕುತ್ಕೊಂಡಿದ್ದೆ, ಅವ್ರು ಆನ್ ಮಾಡಿ ಹೋದರು. ನಾನು ಆಫ್ ಮಾಡಿ ಕುಕ್ಕರು ಕೂಗ್ತು ಹಾಗೇನೆ. ನಮ್ಮ ಸಿಂಬ ಮಾತ್ರ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ವಿಡಿಯೋ ಇವತ್ತು ಅಪ್ಲೋಡಿಗೆ ಈಗ ಹಾಕ್ಕೊಂಡಿದ್ದೆ. ಇಲ್ಲಿ ಬಂದು ಕುತ್ಕೊಂಡ್ರೆ ಪಟ ಪಟ ಅಂತ ಆಗುತ್ತೆ. ಇಲ್ಲಿಗೂ ನಮ್ಮ ಮನೆಗೂ ಎಷ್ಟಪ್ಪ ವ್ಯತ್ಯಾಸ ಇದೆ.
ನಾನು ಒಳಗೆ ಹೋಗಿ ಬರತ್ತಿಗೆ ನಮ್ಮ ಸಿಂಬ ಓಡಿ ಯಾವುದೋ ನಾಯಿ ಹಿಂದೆ ಓಡೋಗ್ತಾ ಇದ್ದ. ಕೊನೆಗೆ ನಾನು ಕೂಗೋದು ನೋಡಿ ಪಾಪ ಅಲ್ಲಿಂದ ಯಾರೋ ಕೋಲು ತೊಗೊಂಡು ಬೆರ್ಸಿದ್ರು, ಆಮೇಲೆ ಬಂದಿದ್ದಾನೆ. ನಾನು ಅವನಿಗೆ ಅಯ್ಯೋ ಪಾಪ ಅಂತೀವಲ್ಲ, ನಮಗೆ ಅದು ಹಂಗೆ ಮಾಡ್ತಾನೆ ಅವನು. ಅವನಿಗೆ ರೋಡ್ ಮೇಲೆ ಹೆಂಗೆ ಓಡಾಡಬೇಕು, ಏನು ಮಾಡಬೇಕು ಏನೂ ಗೊತ್ತಿಲ್ಲ. ಆದ್ರೂ ಅವನು ಯಾವ್ದಾರ ಒಂದು ನಾಯಿ ಸಿಕ್ಕ ತಕ್ಷಣ ಬಾಲ ಆಡ್ಸ್ಕೊಂತ ಅದ್ರ ಹಿಂದೆ ಓಡೋಗ್ತಾನೆ. ಈಗ ಜೋರು ಮಾಡಿದ್ದೀನಲ್ಲ, ಹಂಗಾಗಿ ಸುಮ್ಮನೆ ನನ್ನ ಮುಖ ನೋಡೋದು ಒಳಗೆ ಹೋಗೋದು ಮಾಡ್ತಾ ಇದ್ದಾನೆ. ಅವನಿಗೆ ಶಿಕ್ಷೆ ಏನಪ್ಪ ಅಂದರೆ ಗೇಟ್ ಒಳಗೆ ಹಾಕಿ ಕೂಡ ಹಾಕ್ತೀನಿ. ನಾನು ಅಯ್ಯೋ ಪಾಪ ಅಂತೀನಲ್ಲ, ಅವನು ನನ್ನ ಮೇಲೆ ಹಿಂಗೆ ಮಾಡ್ತಾನೆ. ನಮ್ಮ ಮನೆಯವರು ಗಿಡ ಎಲ್ಲ ತಂದು ನಡ್ತಾ ಇದ್ದಾರಲ್ಲ ಪಾಪ, ಒಳಗಿಂದ ಎಲ್ಲ ಕಟ್ ಮಾಡಿ ತೊಗೊಬಂದು ಇಲ್ಲಿ ನಟ್ಟರೆ ನೋಡಿ ಹೆಂಗಾಗಿದೆ ಅಂತ ಎಲ್ಲ ದನ ತಿಂದು ಹೋಗಿದ್ದಾವೆ. ಆಮೇಲೆ ಇದೆಲ್ಲ ತೆಗೆದುಬಿಟ್ಟು ಮತ್ತೆ ಊರಿಂದ ಬೇರೆ ಏನೋ ಥರದ್ದೊಂದು ಗಿಡಗಳನ್ನೆಲ್ಲ ತಂದು ನಟ್ಟರು. ಕಷ್ಟಪಟ್ಟು ಎಲ್ಲ ನಟ್ಟಿದ್ರು. ಇದು ಅಷ್ಟೇ, ನಾನು ಊರಿಂದ ತಂದಿರೋ ಗಿಡ ನಟ್ಟಿದ್ದು ಕೂಡ ದನ ಎಲ್ಲ ತಿಂದಿದೆ. ಅದು ಒಳ್ಳೆ ಕೆಸಿನ ಸೊಪ್ಪಿನ ಥರ ಇದೆ, ಅದನ್ನೂ ಬಿಟ್ಟಿಲ್ಲ, ತಿಂದೆಲ್ಲ ಮುಗಿಸಿದೆ. ಬಿಸಿಬೇಳೆ ಬಾತಿಗೆ ನಾನು ಇಟ್ಟು ಹೋಗಿದ್ದೆಲ್ಲ, ಅದು 2 ವಿಷಲ್ ಹೊಡೆದ್ಬಿಡ್ತು. ಅದಕ್ಕೆ ಸ್ವಲ್ಪ ಮೆತ್ತಗಾಕ್ಬಿಟ್ಟಿತ್ತು. ತುಂಬ ಆಲೂಗಡ್ಡೆ ಹೆಚ್ಚಿಟ್ಟಿದ್ರು ನಮ್ಮ ಮನೆಯವರು, ಹಾಗಾಗಿ ಆಲೂಗಡ್ಡೆನ ಹಾಗೆ ತೆಗೆದಿಟ್ಟಿದ್ದೀನಿ. ಅದು ಇದು ಏನದು ಬಿಸಿಬೇಳೆ ಬಾತ್ ಜೊತೆಗೆ ಆಲೂ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಕ್ಳಿಗೆ ಮಾಡಿಕೊಡೋಣ ಅಂತ ಇಟ್ಟಿದ್ದೀನಿ. ಟೈಮ್ ಬಂದು ಈಗ 7:15 ಆಯಿತು. ಹಾಗಾಗಿ ಬಿಸಿಬೇಳೆ ಬಾತನ್ನು ಮಾಡ್ತಾಯಿದ್ದೀನಿ. ಬಿಸಿಬೇಳೆ ಬಾತ್ ಏನಪ್ಪ ಅಂದರೆ ಬಿಸಿ ಬಿಸಿ ಇರ್ತಾ ತಕ್ಷಣ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಸಣ್ಣ ಉರಿ ಮಾಡಿ ಅವ್ರು ಬರೋ ತನಕ ಕುದಿಸೋಣ ಅಂತ ಕುದಿಸ್ತಾ ಇದ್ದೀನಿ. ನೋಡ್ಬೋದು ಕುದೀತಾ ಇದೆ. ಈ ಕಡೆ ಏನದು ಸಾಬುದಾನದ್ದು ಪಾಯಸ ಮಾಡೋಣ ಅಂತ ನಾನು ನೀರು ಹಾಕಿ ಸ್ವಲ್ಪ ಬೇಯಕ್ಕೆ ಹಾಕಿದೆ. ಮರ್ತೋಗ್ಬಿಟ್ಟಿತ್ತು ನನಗೆ, ಹಾಲಲ್ಲೇ ಬೇಯಿಸಬೇಕಿತ್ತು, ಮರ್ತುಬಿಟ್ಟೆ ನಾನು. ನೀರು ಹಾಕಿ ಬೇಯಿಸೋದ್ರಿಂದ ಒಂಥರ ಗಂಜಿ ಥರ ಆಗಿಬಿಟ್ಟಿತ್ತು. ಅವತ್ತು ಫಸ್ಟ್ ಟೈಮ್ ನಾನು ಮಾಡಿದಾಗ ತುಂಬಾ ಚೆನ್ನಾಗಾಗಿತ್ತು ಸಾಬುದಾನ ಪಾಯಸ. ಹಾಗಾಗಿನೇ ಮಾಡೋಣ ಅಂತ ಮಾಡಿದೆ. ಇವತ್ತು ಚೆನ್ನಾಗಾಗಿತ್ತು, ಆದರೆ ಸ್ವಲ್ಪ ನೀರು ಹಾಕಿ ಬೇಯಿಸಿರೋದ್ರಿಂದ ಸ್ವಲ್ಪ ಲೋಳೆ ಲೋಳೆ ಥರ ಅನ್ನಿಸ್ತಾ ಇತ್ತು. ನಾನು ಯಾಕೆ ಹಂಗೆ ಮಿಸ್ಟೇಕ್ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ. ಅದು ತುಂಬ ಅಡುಗೆ ಮಾಡಬೇಕಿದ್ರೆ ಹಾಗೆ ಅಲ್ವಾ. ನಾನು ಇಷ್ಟು ಅಡುಗೆ ಮಾಡಿದೆ, ಎಷ್ಟೊಂದು ದಿನ ಆಗಿತ್ತು. ನಾವೆಲ್ಲ ಆವಾಗ ಚಿನ್ನಿ ಶ್ರೇಯು ಎಲ್ಲ ಇರಬೇಕಿದ್ರೆ ನಾನು ಇಷ್ಟು ರೊಟ್ಟಿ ಮಾಡ್ತಾಯಿದ್ದೆ, ಇದೇ ಪಾತ್ರೆಯಲ್ಲೇ ರೊಟ್ಟಿ ಮಾಡ್ತಾಯಿದ್ದೆ. ಇವಾಗ ಸಣ್ಣ ಸಣ್ಣ ಪಾತ್ರೆಯಲ್ಲಿ ರೊಟ್ಟಿ ಹಿಟ್ಟು ಕುಡ್ಸೋದಾಗ್ಬಿಟ್ಟಿದೆ. ಇವತ್ತು ನಂಗೆ ಅದೇ ನೆನಪಾಯಿತು, ಒಂಥರ ಹಳೆ ದಿನ ನೆನಪಾಯಿತು ನನಗೆ, ಒಂಥರ ಬೇಜಾರು ಕೂಡ ಆಯಿತು. ಎಲ್ಲರೂ ಇದ್ರಲ್ವ, ಹಾಗಾಗಿ ರೊಟ್ಟಿ ಮಾಡಿಬಿಡೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಹೆಸ್ರು ಕಾಳಿಗೆ ಸ್ವಲ್ಪ ರುಬ್ಬಿ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ. ಚಿನ್ನಿ ಬದನೆಕಾಯಿ ಬಜ್ಜಿ ಮಾಡು ಅಂತ ಕೂಡ ಹೇಳಿದ್ಲು.
ಹಾಗಾಗಿ 2 ಬದನೆಕಾಯಿ ಸುಡೋದಕ್ಕೆ ಕೂಡ ಕೊನೆಗೆ ಹಾಕೋಣ ಅಂತ. ಎಲ್ಲ ಸುಸ್ತಾಗಿತ್ತೆಲ್ಲ ಮಲಗಿದ್ದಾರೆ. ನಾನು ಮಾತ್ರ ಸ್ವಲ್ಪ ಬೇಗ ಎದ್ದು ಬಂದೆ, ಯಾಕಂದರೆ ರೊಟ್ಟಿ ಜಾಸ್ತಿ ಮಾಡಬೇಕಲ್ವ, ಹಾಗಾಗಿ ರೊಟ್ಟಿ ಉಳ್ಳೆ ಎಲ್ಲ ಮಾಡಿಡು, ನಾನು ಬಂದು ಹೆಲ್ಪ್ ಮಾಡ್ತೀನಿ ಅಂತ ಚಿನ್ನಿ ಹೇಳಿದ್ಲು. ಹಾಗಾಗಿ ರೊಟ್ಟಿ ಹಿಟ್ಟು ಕುಡಿಸಿ ಅದನ್ನು ಆರೋದಕ್ಕೆ ಕೂಡ ಹಾಕಿದ್ದೆ. ಹಿಟ್ಟು ಸ್ವಲ್ಪ ಕಮ್ಮಿ ಆಯಿತು, ಹಿಟ್ಟು ಜಾಸ್ತಿ ಆಗಿದ್ರೆ ರೊಟ್ಟಿ ಜಾಸ್ತಿ ಆಗಿಬಿಡುತ್ತೆ ಅಂತ ಸ್ವಲ್ಪ ಹಿಟ್ಟನ್ನು ಕಮ್ಮಿ ಹಾಕಿದೆ. ಹಾಗೆಯೇ ಪಲ್ಯಕ್ಕೆ ಕೂಡ ಹುರಿದು ಎಲ್ಲ ರೆಡಿ ಆಯಿತು. ಇವಾಗ ಅದನ್ನು ಕೂಡ ರುಬ್ಬಬೇಕು. ಹೆಸರುಕಾಳು ಪಲ್ಯಕ್ಕೆ ಈ ಥರ ಹುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಹಲಸಿನ ಬೀಜ ಹಾಕಬೇಕು, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಯಾರು ಮನೇಲಿ ಹಲಸಿನ ಬೀಜ ಇದ್ದರೆ ಹಾಕಿ. ನಾನು ಹಾಕಬೇಕು ಅಂದ್ಕೊಂಡೆ, ಮತ್ತು ಅವರೆಲ್ಲ ತಿಂತಾರೋ ಇಲ್ವೋ ಅಂತ ಹೇಳಿ ಹಾಕಲಿಲ್ಲ ಅಷ್ಟೇ.
ನಮ್ಮ ಮನೆಯವರು ಇನ್ನೂ ಊರಿಗೆ ಹೋಗಿಲ್ಲ. ನೋಡ್ಬೋದು ನನ್ನ ಕೆಲಸ ಎಷ್ಟು ಬೇಗ ಆಗಿದೆ ಅಂತ ಹೇಳಿ. ಅವರಿಗೆ ಒಂದೆರಡು ಮಾವಿನಕಾಯಿ ಬಡ್ಕೊಡಿ ಅಂತ ಹೇಳಿದೆ, ಹಾಗಾಗಿ ಮಾವಿನಕಾಯಿ ಬಡಿತಾ ಇದ್ದಾರೆ. ಮಾವಿನಕಾಯಿ ನೀರು ಗೊಜ್ಜು ಏನಾದರೂ ಮಾಡೋಣ, ಇಲ್ಲ ಸಾಸಿವೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಮಾವಿನಕಾಯಿ ಕಡ್ಗಾಯಿ ಉಪ್ಪಿನಕಾಯಿ ಹಾಕಿದ್ದೆ ಗೊತ್ತಾ ಅವತ್ತು, ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಟ್ಟು ತಿಂತಾಯಿದ್ರು. ಅದನ್ನು ಇನ್ನೊಂದು ಸ್ವಲ್ಪ ಹಾಕಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಯಾರಾದರೂ ಮಾವಿನಕಾಯಿ ಕೊಟ್ಟರೆ ಇಸ್ಕೊಂಡು ಬನ್ನಿ ಇಸ್ಕೊಂಡು ಬನ್ನಿ ಅಂತ. ಆವಾಗ ತರ್ತೀನಿ ಅಂದರೆ ಬೇಡ ಬೇಡ ಅಂತಿದ್ದೆ. ಇವಾಗ ತನ್ನಿ ತನ್ನಿ ಅಂತ ಇದ್ದೀನಿ. ತೋತಾಪುರಿ ಇರುತ್ತಲ್ವ, ಅದರಲ್ಲಿ ಉಪ್ಪಿನಕಾಯಿ ಹಾಕಿದರೆ ಹೆಂಗೆ ನಾನೇ ಆಶ್ಚರ್ಯಪಟ್ಟೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಕಟುಮ್ ಕಟುಮ್ ಅಂತ ಇತ್ತು. ಅವರೆಲ್ಲ ಮಲಗಿದ್ರಲ್ವ, ಹಾಗಾಗಿ ನಾನು ಮೇಲೆ ಬಂದು ನಿಂತ್ಕೊಂಡು ಟೀನ ಕುಡಿತಾ ಇದ್ದೀನಿ. ಮಳೆ ಮೋಡ ಆಗಿತ್ತು, ಸ್ವಲ್ಪ ಮಳೆ ಕೂಡ ಹಾಗಾಗೆ ಬರ್ತಾ ಇತ್ತು. ನಾವು ಜಿಮ್ರು ಅಂತ ಹೇಳ್ತೀವಿ, ಆ ಥರ ಬರ್ತಾ ಇತ್ತು. ಮತ್ತು ಇವತ್ತು ಕೂಡ ಅಷ್ಟೇ, ಅವರು ಎಲ್ಲ ರಿಲೇಟಿವ್ ಮನೆಗೆಲ್ಲ ಹೋಗ್ತೀವಿ ಅಂತಿದ್ದರು. ಹಾಗಾಗಿನೇ ನಾನು ಮತ್ತೆ ಅವರು ಲೇಟ್ ಆಗಬಾರ್ದಲ್ವ, ಅದಕ್ಕೆ ಬೇಗ ತಿಂಡಿ ಎಲ್ಲ ಮಾಡಿಕೊಂಡು ಈಗ ಟೀ ಕುಡಿತಾ ಇದ್ದೀನಿ. ನನ್ನ ಟೀ ಟೈಮ್ ಈಗ.
ಇವ್ರು ಮೊನ್ನೆನೇ ಹಾಕ್ತೀನಿ ಅಂದರು. ಇದು ಆ ಕಡೆ ನೆಟ್ಬೇಕು.
ಏನಾದರೂ ಬಿಸಿ ಮಾಡ್ತಿರ್ತಾರಲ್ಲ, ಏನಾದ್ರು ಬಿಸಿ ಮಾಡ್ತಾರಲ್ಲ ನೀರು.
ಹಾಂ. ಹಾಂ,
ಅದಕ್ಕೆ ಆ ಕಡೆ.
ನೀರು ಇವತ್ತು ಬಿಸಿ ಇಲ್ಲ.
ಮತ್ತೆ ಬೆಂಕಿ.
ಹಾಂ, ನೀರು ಇವತ್ತು ಬಿಸಿ ಇಲ್ಲ ಅಲ್ಲ, ಬಿಸಿ ಇಲ್ಲ. ಹ್ಞೂ ಹ್ಞೂ ಹಾಂ, ಎಲ್ಲಿತ್ತು?
ಅಲ್ಲೇ ಅಮ್ಮ, ಎದುರುಗಡೆನೆ ಕನ್ಸ್ಟ್ರಕ್ಟ್ ಆಗ್ತಿತ್ತಲ್ಲ.
ಹಾಂ, ಹಾಸ್ಟೆಲ್ ಹತ್ರ.
ಹಾಂ, ನಮಗೆ ಬಿ ಬ್ಲಾಕ್, ಹಳೇ ಬ್ಲಾಕ್.
ನಮ್ಮ ಕಷ್ಟಿ ಮನೆ ಕಲ್ಪನಾ ಆಗಿತ್ತು ದಿನ.
ಈ ಕಡೆ ಹೆಸ್ರುಕಾಳು ಪಲ್ಯ ಕೂಡ ಆಯಿತು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಹೆಸ್ರುಕಾಳು ಪಲ್ಯನೂ ರೆಡಿ ಆಯಿತು. ಹೆಸ್ರುಕಾಳು ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ, ಹಾಗಾಗಿ ನಾನು ಖಾರ ಎಲ್ಲ ಹಾಕಿಬಿಟ್ಟು ಮತ್ತೊಂದು ಸಲ ಬೇಯಿಸಿದೆ. ಹಾಗೆಯೇ ಇಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ ಒಗ್ಗರಣೆನ ಹಾಕ್ತಾಯಿದ್ದೀನಿ. ತುಂಬ ಸಲ ಈ ರೆಸಿಪಿನ ಶೇರ್ ಮಾಡಿರೋದ್ರಿಂದ ಇವತ್ತು ಏನೂ ತೋರಿಸಲೇ ಇಲ್ಲ, ಯಾಕಂದರೆ ನಾನು ಕೂಡ ಸ್ವಲ್ಪ ಗಡಿ ಬಿಡಿಲೇ ಇದ್ದೆ ಅಲ್ಲ, ಹಾಗಾಗಿ ಬೇಗ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹೆಸ್ರುಕಾಳು ಪಲ್ಯ ಇರುತ್ತಲ್ವ, ಇದನ್ನು ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡೋಕ್ಕೆ ಕೂಡ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೆಸ್ರುಕಾಳು ಪಲ್ಯ ಮಾಡಿದರೆ ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡ್ತೀನಿ. ನೆನ್ನೆ ನಟ್ಟಿರೋ ಗಾರ್ಡನೆಲ್ಲ ಹಾಳು ಮಾಡಿತ್ತಲ್ಲ, ಅದಕ್ಕೆ ನಮ್ಮನೆಯವರು ಇವತ್ತು ಊರಿಂದ ಹೊಸದಾಗಿ ಗಿಡಗಳನ್ನೆಲ್ಲ ತಂದು ಮತ್ತೆ ನಟ್ಟಿದ್ದಾರೆ. ಹಾಗೆಯೇ ಕಾಂಪೌಂಡ್ ಸೈಡಿಗಿರೋ ಗಿಡಗಳನ್ನೆಲ್ಲ ಕಡ್ದಿದ್ದಾರೆ, ಸಣ್ಣ ಕಡಿಯೋಣ ಅಂತೇಳಿ. ಯಾಕಂದರೆ ನಮ್ಮ ಕಾರ್ ಶೆಡ್ಗಿಂತನೂ ಮೇಲೆ ಹೋಗ್ಬಿಟ್ಟಿತ್ತು ಗಿಡಗಳೆಲ್ಲ, ಅದಕ್ಕೇ ಬುಡಗುಟ್ಲೆ ಕಡಿದ್ರೆ ಚೆನ್ನಾಗಿ ಚಿಗುರು ಬರುತ್ತೆ ಅಂತೇಳಿ ಕಡಿದ ತಕ್ಷಣ ಆ ತುದಿಗೆ ಏನಪ್ಪ ಅಂದರೆ ಸ್ವಲ್ಪ ಅರಿಶಿನ ಹಚ್ಚಬೇಕು, ನಂಜಾಗೋದಿಲ್ಲ ಅಂತ ಹೇಳ್ತಾರೆ. ನಾನಿದೆಲ್ಲ ಕವರಿಗೆ ತುಂಬಿ ಯಾರಿಗಾರು ಕೊಡೋರಿಗೆ ಹಚ್ಚಿ ಗಿಡಗಳನ್ನ ಕೊಡ್ತಾ ಇದ್ದೆ. ಈ ವರ್ಷ ಏನೂ ಮಾಡಲೇ ಇಲ್ಲ. ನಮ್ಮನೆಯವ್ರು ನೋಡಿ ಏನು ಹೊರಗಡೆ ಗಾರ್ಡನ್ ಮಾಡೋಣ ಅಂತ ಮಾಡ್ತಾನೇ ಇದ್ದಾರೆ. ಅದು ಇನ್ನು ಎಷ್ಟು ದಿನ ಮಾಡ್ತಾರೋ ಗೊತ್ತಿಲ್ಲ. ನನಗೆ ತುಂಬ ಆಸೆ ಇತ್ತು ಇಲ್ಲಿ ಸ್ವಲ್ಪ ಬೇಲಿ ಎಲ್ಲ ಹಾಕಿಬಿಟ್ಟು ಹೊರಗಡೆ ಚೆನ್ನಾಗಿ ಮಾಡೋಣ ಅಂತ ಹೇಳಿ. ನೋಡೋಣ ಹೆಂಗಾಗುತ್ತೆ ಅಂತ.
ನೋಡ್ಬೋದು, 10 ಗಂಟೆ ಆಯಿತು. ಕಸ ಹೊಡ್ಕೊಂಡಿದ್ದೆ, ಅವ್ರು ಹೋಗೋದ್ರೊಳಗೇ ನೆಲ ಒರೆಸಿಲ್ಲ, ನಮ್ಮ ಮನೆಯವ್ರು ನೆಲ ಒರೆಸ್ಕೊಡ್ತೀನಿ ಅಂದರು. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಇವತ್ತು ಅವರು ನೆಂಟರ ಮನೆಗೆಲ್ಲ ಹೋಗಿದ್ದಾರಲ್ಲ, ಅವರು ಬರ್ತೀನಿ ಅಂದರೆ ಅಡುಗೆ ಮಾಡ್ತೀನಿ. ಅದಕ್ಕೆ ರಸಮ್ಗೆ ಒಂದು ಚೂರ ಚೂರು ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ರೊಟ್ಟಿನೂ ಸುಮಾರಿದೆ, ಪಲ್ಯನೂ ಇದೆ. ಸಂಜೆಗೂ ಸೇರಿಸಿ ರೊಟ್ಟಿ ಮಾಡಿದೆ ನಾನು. ಒಂಚೂರು ಮಾವಿನಕಾಯಿ ನೀರು ಗೊಜ್ಜು ಮಾಡೋಣ ಅಂತ ಮಾವಿನಕಾಯಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಮಾವಿನಕಾಯಿ ಸಾಸಿವೆ ಮಾಡೋಣ ಅಂತ ಅಂದ್ಕೊಂಡೆ, ಚಲೋ ರಸಮ್ ಮಾಡಿ ಅದನ್ನು. ಆದರೆ ಅವ್ರು ಊಟಕ್ಕೆ ಇರ್ತಾರಾ ಇಲ್ಲ ಅಂತ ಹೇಳಿ ಅದಕ್ಕೆ ಮಾವಿನಕಾಯಿ ಬೇಯಿಸಿಟ್ಕೊಂಡಿದ್ದೀನಿ. ಒಂಚೂರು ನೀರು ಗೊಜ್ಜು ಥರ ಮಾಡ್ತೀನಿ. ಆಮೇಲೆ 12 ಗಂಟೆಗೆ ಊಟಕ್ಕೆ ಬರೋದಿದ್ದರೆ ಫೋನ್ ಮಾಡ್ತೀನಿ ಅಂದಿದ್ದಾರೆ. ಅವರು ಫೋನ್ ಮಾಡಿದ್ಮೇಲೆ ಅನ್ನಕ್ಕಿಡೋಣ ಅಂತ. ಮನೆ ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಾ ಇದೆ. ತುಂಬ ಜನ ಇದ್ದರೆ ಕ್ಲೀನ್ ಮಾಡೋಕ್ಕಾಗೋದೇ ಇಲ್ಲಲ್ಲ, ಎಷ್ಟು ಮಾಡಿದ್ರೂ ಅದೊಂಥರ ಕ್ಲೀನ್ ಥರ ಅನ್ಸೋದೇ ಇಲ್ಲ.
ಅಡುಗೆ ಮನೆದು ಎರಡನೇ ಸಲ ಕ್ಲೀನ್ ಮಾಡ್ತಾ ಇರೋದು ನಾನು. ಒಂದು ಸಲ ನೆಲ ಕೂಡ ಒರೆಸ್ಕೊಂಡಾಗಿದೆ ನಂದು. ಈಗ ಮತ್ತೆ ಇನ್ನೊಂದು ಸಲ ನೆಲ ಒರೆಸ್ಕೊಬೇಕು. ಟೈಮೇನು ಹೆಚ್ಚಿಗೆ ಆಗಿಲ್ಲ. ಅವ್ರನ್ನ ಕಳಿಸ್ತಾ ಅಲ್ಲೇ ನಿಂತ್ಕೊಂಡ್ವಲ್ಲ, ಹಾಗೆ ಗಿಡನ ಹತ್ರ ಕಡಿಯೋಣ ಅಂತ ಅಂದರು ನಮ್ಮನೆಯವರು. ಗಿಡ ಎಲ್ಲ ಕಡ್ದೆ, ಅದಕ್ಕೆಲ್ಲ ಒಂದು ಚೂರು ಚೂರು ಅರಿಶಿನ ಹಚ್ಚಬೇಕಂತೆ. ಗಿಡ ಕಡಿದ ತಕ್ಷಣ ಅರಿಶಿನ ಹಚ್ಚಿದ್ರೆ ನಂಜಾಗಲ್ಲ ಅಂತ ಹೇಳ್ತಾರೆ. ಚೂರು ಅರಿಶಿನ ಹಚ್ಚಿ ಬಂದು ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಪಾತ್ರೆ ಆಗಿದೆ ಎಲ್ಲ, ಸಿಂಕು ಗಿಂಕ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರು ಅವ್ರು ಹೋಗೋದ್ರೊಳಗೆ. ಇನ್ನೇನು ನೆಲ ಒಂದು ಒರೆಸ್ಕೊಂಡ್ರೆ ಕೆಲಸ ಮುಗೀತು ಇವತ್ತಿಂದು.
ನಿನ್ನೆ ದೇವಸ್ಥಾನದಿಂದ ಪ್ರಸಾದ ತಂದಿದ್ರಲ್ವ, ಅದನ್ನು ನಾನು ದೇವ್ರ ಹತ್ರ ಇಟ್ಟಿದ್ರು, ಇವಾಗ ತೊಗೊತಾ ಇದ್ದೀನಿ. ಮರ್ತೋಗ್ಬಿಟ್ಟಿತ್ತು ನನಗೆ. ಚಿನ್ನಿ ಯಾವುದೋ ಒಂದು ಹಾರರ್ ಮೂವಿ ನೋಡ್ತಾ ಇದ್ಲು, ನೋಡೋಣ ಬಾ ಅಂತ ಕರಿತಾ ಇದ್ಲು. ತುಂಬ ಚೆನ್ನಾಗಿದೆ, ನೋಡೋಣ ನೋಡೋಣ ಅಂತ ಅಮೆಝಾನ್ ಪ್ರೈಮಲ್ಲಿ ನಾನೊಂದು ಅರ್ಧ ಗಂಟೆ ಕುತ್ಕೊಂಡು ನೋಡಿದೆ. ಆಮೇಲೆ ಮತ್ತೆ ಕೆಲಸ ಆಗೋದಿಲ್ಲ ಅಂತ ಹೇಳಿ ನೋಡ್ಬೋದು, 10:30 ಆಗ್ತಾ ಬಂತು. ನೀ ನೋಡು ನಾನು ಹೋಗ್ತೀನಿ ಅಂತ ಹೇಳಿ ಹೋದೆ ಒಳಗೆ. ನಮ್ಮ ಮನೆಯವ್ರು ನೆಲ ಒರೆಸ್ತಾ ಇದ್ದಾರೆ, ಒಂದು ಸಲ ಒರೆಸಿ ಕೊಡ್ತೀನಿ ಅಂತ ಹೇಳಿ. ಅವ್ರು ಒರೆಸಿದ ಮೇಲೆ ಮತ್ತೊಂದು ಸಲ ನಾನು ಒರೆಸ್ಕೊತೀನಿ. ಈಗ ಸ್ನಾನ ಎಲ್ಲ ಆಯಿತು, ಕೆಲಸ ಕೂಡ ಬೇಗನೆ ಆಯಿತು. ನೆಲ ಒರೆಸ್ಬಿಟ್ರೆ ಬೇರೆ ಏನೂ ಕೆಲಸ ಇರೋದಿಲ್ಲ. ಇವಾಗ ವಾಷಿಂಗ್ ಮಿಷಿನ್ ಬಂದಾಗಿಂದ ನನಗೆ ಹೆಚ್ಚಿಗೆ ಕೆಲಸನೇ ಇಲ್ಲ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿಬಿಡ್ತೀನಿ. ಅದು ಇವಾಗ ತುಂಬ ಜನ ಇರಬೇಕಿದ್ರೆ ನಂಗೆ ತುಂಬ ಈಸಿ ಅಂತ ಅನ್ನಿಸ್ತು. ನಿನ್ನೆ ಹೇಳಿದೆ ಅಲ್ಲ ಪಾಯಸ ನೋಡಿ ಸ್ವಲ್ಪ ಲೋಳೆ ಲೋಳೆ ಥರ ಅನಿಸಿತ್ತು. ಅದನ್ನು ಈಗ ಬಿಸಿ ಮಾಡ್ತಾ ಇದ್ದೀನಿ, ಮಧ್ಯಾಹ್ನ ಅದು ತಿನ್ನೋಕ್ಕಾಗುತ್ತೆ ಅಂತ ಹೇಳಿ. ಈ ಕಡೆ ರಸಮ್ಮಿಗೆ ಕೂಡ ಒಗ್ಗರಣೆನ ಮಾಡ್ತಾಯಿದ್ದೀನಿ. ರಸಮ್ ಕೂಡ ಕುದೀತಾ ಇದೆ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ರಸಮ್ ಕುದ್ದು ಇಳಿಸ್ತೀವಲ್ಲ ಆ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಘಮ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಈ ಸಲ ಹಾಗೆ ಮಾಡೋಣ ಅಂತ ಇದ್ದೀನಿ. ಈ ಕಡೆ ಅನ್ನಕ್ಕೆ ಅವರಿನ್ನೂ ಫೋನ್ ಮಾಡಿಲ್ಲ, ಹಾಗಾಗಿ ಫಸ್ಟು 1.5 ಲೋಟ ಅನ್ನಕ್ಕೆ ಇಡ್ತೀನಿ. ಆ ನಂತರ ಅವ್ರು ಫೋನ್ ಮಾಡಿ ಅವ್ರು ಹೊರಟಿವಿ ಅಂದ ತಕ್ಷಣ ಇಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವ್ರು ಫೋನು ಕೂಡ ಮಾಡಿದ್ರು, 1:30 ಅಷ್ಟೊತ್ತಿಗೆ ಫೋನ್ ಮಾಡಿದ್ರು. ಆಮೇಲೆ ಮತ್ತೆ ನಾನು ಎರಡನೇ ಸಲ ಕೂಡ ಅನ್ನ ಮಾಡಿದೆ. ಅವ್ರನ್ನ ಕಾಯ್ತಾ ಇದ್ವಿ. ಅವ್ರು ಸುಮಾರು 3 ಗಂಟೆ ಅಷ್ಟೊತ್ತಿಗೆ ಬಂದರು. ಅಷ್ಟರೊಳಗೆ ನಾವೆಲ್ಲ ಊಟ ಮಾಡಿದ್ವಿ. ನಾನು ನಮ್ಮ ಮನೆಯವರು ಅವ್ರನ್ನ ಕಾಯ್ತಾ ಇದ್ವಿ. ಹಾಗೆ ಲಾಪತಾ ಲೇಡೀಸ್ ಅಂತ ಒಂದು ಮೂವಿ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು ಗೊತ್ತಾ ಮೂವಿ ಮಾತ್ರ. ಯಾರಾದರೂ ನೋಡಿಲ್ಲ ಅಂದರೆ ಇದನ್ನು ನೋಡಿ, ಅಮೆಝಾನ್ ಪ್ರೈಮಲ್ಲಿ ಸಿಗುತ್ತೆ. ಹರೀಶನ್ ಅಮೆಝಾನ್ ಪ್ರೈಮ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ಇವಾಗ. ಎಷ್ಟೊಂದು ಮೂವಿಗಳು ನೋಡಿದ್ವಿ ಅಂದರೆ, ಆಮೇಲೆ ಸೀರೀಸ್ಗಳು ನೋಡಿದ್ವಿ. ತುಂಬ ಚೆನ್ನಾಗಿದೆ ಈ ಮೂವಿಲಿ, ನನಗಂತೂ ತುಂಬಾ ಇಷ್ಟ ಆಯಿತು ಈ ಮೂವಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ನೋಡಿ.